ಪ್ರಾಮುಖ್ಯತೆಯನ್ನ ಜನರಲ್ಲಿ ಅರಿವು ಮೂಡಿಸುವಗೋಸ್ಕರ ಈ ಒಂದು ಮಾರ್ಚ್ ಇಪ್ಪತ್ತನೇ ತಾರೀಕಿಗೆ ಇಂಟರ್ನ್ಯಾಷನಲ್ ಸ್ಪ್ಯಾರೋ ಡೇ ಇದೆ. ಅದರ ನಂತರ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮ ಫಾರೆಸ್ಟ್ ಡೇ ಇದೆ. ಇಪ್ಪತ್ತೆರಡನೇ ತಾರೀಕಿಗೆ ಜಲ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಇವೆಲ್ಲವೂ ಕೂಡ ನಮ್ಮ ಒಂದು ಜೀವನ, ನಮ್ಮ ಒಂದು ಆ, ಏನು ಎಕ್ಸಿಸ್ಟೆನ್ಸ್ ಇದೆ, ಆ ಎಕ್ಸಿಸ್ಟೆನ್ಸ್ಗೆ ಕಂಪ್ಲೀಟ್ ಆಗಿ ಡಿಪೆಂಡೆಂಟ್ ಇರುವಂಥದ್ದು. ಅವ್ರು ಹೇಳಿದ್ರು ಗುಬ್ಬಚ್ಚಿ ಡೇ ಇದೆ, ಅದರ ಬಗ್ಗೆ ಅವ್ರು ಫ್ರಾಗ್ ಡೇ ಮಾಡಿದ್ದಾರೆ ನಿನ್ನೆ ಒಂದು ಕಪ್ಪೆಗಳ ದಿನಾಚರಣೆ. ನೀವು ಪತ್ರಿಕೆಯಲ್ಲಿ ಏನು ಓದಿರ್ತೀರಿ ಅಂತಂದ್ರೆ, ಅಲ್ಲಿ ಇಲ್ಲಿ ಮಳೆ ಆಗ್ಲಿಲ್ಲ, ಅದಕ್ಕೆ ಕಪ್ಪೆಗಳ ಮದುವೆ ಮಾಡಿಸಿದ್ರು ಅನ್ನುವಂಥದ್ದನ್ನು ಓದಿರ್ತೀರಿ. ಕಪ್ಪೆ ದಿನಾಚರಣೆ ಬಗ್ಗೆ ಬಂದಿರುವಂಥದ್ದನ್ನ ನೀವು ಓದೋದಿಲ್ಲ. ಕಪ್ಪೆ ದಿನಾಚರಣೆ ಆಯ್ತು ಅಂತ ಹೇಳಿದ್ರು. ಕಪ್ಪೆಗೂ ಕೂಡ ಪ್ರಾಮುಖ್ಯತೆ ಇದೆ, ಗುಬ್ಬಚ್ಚಿಗೂ ಕೂಡ ಪ್ರಾಮುಖ್ಯತೆ ಇದೆ. ನಿಮ್ಗೆ ವಿಚಿತ್ರ ಅನಿಸಬಹುದು, ಗುಬ್ಬಚ್ಚಿ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಅಂತ ಅನ್ನುವಂಥ ಒಂದು ಮಾತನ್ನು ಅವ್ರು ಹೇಳಿದ್ರು. ಈಗಿನ ಜನರೇಷನ್ ನಿಮಗೆಲ್ಲ ಗುಬ್ಬಚ್ಚಿ ಅಷ್ಟು ನೀವು ನಿಮಗೆ ನೋಡಲಿಕ್ಕೆ ಸಿಗಲಿಲ್ಲ. ನಾವು ನಿಮ್ಮ ವಯಸ್ಸಿನಲ್ಲಿರುವಾಗ ಅಥವಾ ನಿಮಗಿಂತ ಚಿಕ್ಕ ವಯಸ್ಸಿನಲ್ಲಿರುವಾಗ ಈ ರೀತಿ ಒಂದು ಕಾರ್ಯಕ್ರಮ ನಡೀತಾ ಇದ್ದರೂ ಕೂಡ ಆ ಕಾರ್ಯಕ್ರಮದ ಕಡೆಗೆ ನಮ್ಮ ಗಮನ ಇರ್ತಿರ್ಲಿಲ್ಲ.